ಟಿವಿ ಎಲ್ಲದೆ? ಟಿವಿ, ಟಿವಿ ಅಲ್ಲದೆ. ಆಯ್ತು, ಇಲ್ಲಿ ನೋಡು ಮಗ, ಇಲ್ಲಿ ನೋಡು. ಟಿಕ್ ಟಿಕ್ ಗಡಿಯಾರ ಅಲ್ಲದೆ? ಟಿಕ್ ಟಿಕ್ ಗಡಿಯಾರ, ಟಿಕ್ ಟಿಕ್ ಗಡಿಯಾರ ಅಲ್ಲಲ್ಲ ಎಲ್ಲದೆ? ಆಯ್ತು ಮಗ, ಇಲ್ಲಿ ನೋಡು, ಇಲ್ಲಿ ನೋಡು. ಇದೆಲ್ಲದೆ? ತಿರುಪತಿ ಫೋಟೋ ಎಲ್ಲದ ಮಗ? ತಿರುಪತಿ ಫೋಟೋ ಅಲ್ಲದೆ? ಆಯ್ತು. VIHAN, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು. ಫ್ಯಾನ್ ಎಲ್ಲದು? ಫ್ಯಾನು? ಹಾ, ಟಿಕ್ ಟಿಕ್ ಗಡಿಯಾರ, ಟಿಕ್ ಟಿಕ್ ಗಡಿಯಾರ ಅಲ್ಲದೆ? ತಿರುಪತಿ ಫೋಟೋ ಎಲ್ಲದ ಮಗ? ತಿರುಪತಿ ಫೋಟೋ ಅಲ್ಲದೆ? ಫ್ಯಾನ್, ಫ್ಯಾನ್, ಫ್ಯಾನ್ ತೋರ್ಸು, ಫ್ಯಾನ್. ಅದು ಅಪ್ಪಯ್ಯ ಅಮ್ಮನ ಫೋಟೋ ಎಲ್ಲದ? ಅಪ್ಪಯ್ಯ ಅಮ್ಮನ ಫೋಟೋ. ಓಂ ಸ್ವಾಮಿ ಎಲ್ಲದ ಮಗ? ಓಂ ಸ್ವಾಮಿ, ಓಂ ಸ್ವಾಮಿ ಎಲ್ಲದೆ? ಓಂ ಸ್ವಾಮಿ. ಟಿಕ್ ಟಿಕ್ ಗಡಿಯಾರ ಎಲ್ಲದ ಮಗ? ಟಿಕ್ ಟಿಕ್ ಗಡಿಯಾರ ಎಲ್ಲದ? ಟಿಕ್ ಟಿಕ್ ಗಡಿಯಾರ ಎಲ್ಲದ ಮಗ?
ಮಗಳು, ಟಿಕ್ ಟಿಕ್ ಗಡಿಯಾರ ಎಲ್ಲದೆ? ಆಟ ಮಾಡು ನೋಡು. ಟಿಕ್ ಟಿಕ್ ಗಡಿಯಾರ ಎಲ್ಲದೆ? ಎಲ್ಲ ಟಾಟೋಯ್ತು.
ಅದೇ.
ಟಿಕ್ ಟಿಕ್ ಗಡಿಯಾರ ಎಲ್ಲದ? ಟಿಕ್ ಟಿಕ್ ಗಡಿಯಾರ, ಟಿಕ್ ಟಿಕ್ ಗಡಿಯಾರ, ಗಡಿಯಾರ, ಟಿಕ್ ಟಿಕ್ ಗಡಿಯಾರ ಎಲ್ಲದ? ಆ.